ಗುರುಗಳ ಬಗ್ಗೆ ಬ್ರಹ್ಮವೈವರ್ತ ಪುರಾಣದಲ್ಲಿ ಕೆಲವು ಮಾತುಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಗುರುಗಳ ಮಹಿಮೆ ಏನು, ಗುರುಗಳ ಸ್ಥಾನ ಎಷ್ಟು ದೊಡ್ಡದು, ಗುರುಗಳ ನಿಂದೆಯನ್ನು ಮಾಡಿದರೆ ಎಷ್ಟು ಅನರ್ಥವಾಗ್ತದೆ, ಈ ಎಲ್ಲ ವಿಷಯಗಳನ್ನು ತಿಳಿಸಿಕೊಟ್ಟಿದ್ದಾರೆ. ವೇದವ್ಯಾಸದೇವರ ಮಾತಿನಲ್ಲಿ ಗುರುಗಳ ಮಹತ್ವ ಏನು ಅಂತ ತಿಳಿದು ನಮ್ಮ ಗುರುಗಳಲ್ಲಿ ನಾವು ಹೇಗೆ ಭಕ್ತಿಯನ್ನು ಮಾಡಬೇಕು ಅನ್ನುವುದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಕೆಲವೇ ನಿಮಿಷಗಳಲ್ಲಿ ಆ ಗುರುಗಳ ಮಹಿಮೆಯನ್ನು ತಿಳಿಯುವ ಒಂದು ಅಲ್ಪ ಸೇವೆಯನ್ನು ಮಾಡೋಣ. ಪ್ರಸಂಗ ಬೃಹಸ್ಪತ್ಯಾಚಾರ್ಯರ ಅವಮಾನವನ್ನು ಮಾಡಿದಂತಹ ಪ್ರಸಂಗದಲ್ಲಿ ಇಂದ್ರದೇವರು ಸ್ಥಾನಭ್ರಷ್ಟರಾಗಬೇಕಾಯಿತು. ಆಗ ಶಚೀದೇವಿ ಇಂದ್ರದೇವರ ಮಡದಿ ಬೃಹಸ್ಪತ್ಯಾಚಾರ್ಯರಿಗೆ ಪ್ರಾರ್ಥನೆಯನ್ನು ಮಾಡ್ತಾಳೆ, ಸ್ತೋತ್ರವನ್ನು ಮಾಡ್ತಾಳೆ. ಗುರುಗಳು ಬೃಹಸ್ಪತ್ಯಾಚಾರ್ಯರು ಗುರುಸ್ತೋತ್ರವನ್ನು ಮಾಡಿ ಆ ಬೃಹಸ್ಪತ್ಯಾಚಾರ್ಯರಿಗೆ ಇಂದ್ರದೇವರ ಮೇಲೆಯೂ ಅನುಗ್ರಹ ಮಾಡಬೇಕು, ತನ್ನ ಮೇಲೂ ಅನುಗ್ರಹ ಮಾಡಬೇಕು, ತಮಗೆ ಪುನಃ ಜಯವನ್ನು ತಂದು ಕೊಡಬೇಕು ಅಂತ. ಯೋಗ್ಯತೆಯಲ್ಲಿ ಶಚೀದೇವಿ ಬೃಹಸ್ಪತ್ಯಾಚಾರ್ಯರಿಗೆ ಸಮಾನಳು. ಇಂದ್ರದೇವರು ದೊಡ್ಡವರೇ ಯೋಗ್ಯತೆಯಲ್ಲಿ. ಹತ್ತನೆಯ ಕಕ್ಷೆಯಲ್ಲಿ ಬರುವವರು ಬೃಹಸ್ಪತ್ಯಾಚಾರ್ಯರು, ಶಚೀದೇವಿಯೂ ಕೂಡ. ಇಂದ್ರದೇವರು ಎಂಟನೆಯ ಕಕ್ಷೆಯಲ್ಲಿ ಬರ್ತಾರೆ. ಆದರೂ ಗುರುಸ್ಥಾನದಲ್ಲಿದ್ದದ್ದರಿಂದ ಅವರಿಗೆ ವಿಶೇಷವಾದ ಸ್ತುತಿಯನ್ನು ಮಾಡಿ ಶಚೀದೇವಿ ಬೇಡಿಕೊಳ್ತಾಳೆ. ಅನೇಕ ತರಹದ ಗುರುಗಳನ್ನು ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಅನ್ನ ಕೊಟ್ಟರೂ ಗುರು, ದೇಹವನ್ನು ಕೊಟ್ಟವರೂ ಗುರು, ಬಂಧುತ್ವದಲ್ಲಿ ಹಿರಿಯರಾದವರು ಅನೇಕ ಜನ, ಅವರೆಲ್ಲ ಗುರುಗಳು ಅಂತ ಹೇಳಿದ್ದಾರೆ. ಹೆಣ್ಣು ಕೊಟ್ಟ ಮಾವನನ್ನು ಗುರು ಅಂತ ಹೇಳಿದ್ದಾರೆ. ಸೋದರ ಮಾವ, ಕಕ್ಕ ಇವರೆಲ್ಲ ಗುರುಗಳೇ. ಹೀಗೆ ಅನೇಕ ತರಹದ ಗುರುಗಳಲ್ಲಿ ಇರುವಾಗ ಅವರಲ್ಲಿ ಯಾರು ಶ್ರೇಷ್ಠ ಅಂತ ಕೇಳಿ ಶಚೀದೇವಿ ಹೇಳ್ತಾಳೆ, ಸರ್ವೇಷಾಂಚ ಗುರುಣಾಂಚ ಜನ್ಮದಾತ ಪರೋ ಗುರುಹು. ಎಲ್ಲರಿಗೆ ಗುರು ಅಂತ ಕರೆಯುವುದುಂಟು, ಆದರೆ ದೇಹವನ್ನು ಕೊಟ್ಟು ಜನ್ಮವನ್ನು ಕೊಟ್ಟು ಉಪಕಾರ ಮಾಡಿದಂತಹ ತಂದೆ ಆ ಗುರುಗಳಲ್ಲಿ ಮುಖ್ಯವಾದಂತಹ, ಅಂದರೆ ಹೆಣ್ಣು ಕೊಟ್ಟ ಮಾವ, ಕಕ್ಕ, ಸೋದರ ಮಾವ ಇವರೆಲ್ಲ ಗುರುಗಳು ಅಂತಂತಾರಲ್ಲ, ಆ ಎಲ್ಲ ಗುರುಗಳಿಗಿಂತಲೂ ಜನ್ಮ ಕೊಟ್ಟ ತಂದೆ ಮುಖ್ಯನಾದಂತಹ ಗುರು. ತಂದೆಗಿಂತಲೂ ನೂರು ಪಟ್ಟು ತಾಯಿ ಪೂಜ್ಯಳಾಗಿದ್ದಾಳೆ. ಪಿತುಶತಗುಣ ಮಾತಾ ಪೂಜ್ಯ ವಂದ್ಯ ಗರೀಯಸಿ.
ಆ ತಾಯಿಗಿಂತಲೂ ವಿದ್ಯೆಯನ್ನು ಕೊಟ್ಟು ಉಪದೇಶ ಮಾಡಿದ ಗುರುಗಳಿದ್ದಾರಲ್ಲ, ಅವರು ಇನ್ನೂ ಉತ್ತಮರಾದವರು ಅಂತ. ವಿದ್ಯಾದಾತ ಮಂತ್ರದಾತ ಜ್ಞಾನದಃ ಹರಿಭಕ್ತಿದಃ ಪೂಜ್ಯೋ ವಂದ್ಯಶ್ಚ ಸೇವ್ಯಶ್ಚ ಮಾತುಃ ಶತಗುಣೋ ಗುರುಹು. ತಾಯಿಗಿಂತಲೂ ನೂರು ಪಟ್ಟು ವಿದ್ಯೆಯನ್ನು ಕೊಟ್ಟಂತಹ ಗುರುಗಳು ಪೂಜ್ಯರಾಗಿದ್ದಾರೆ ಅಂತ. ನೀವೆಲ್ಲ ಸ್ವಾಮಿಗಳ ಚರಿತ್ರೆಯನ್ನು ಕೇಳಿದ್ದೀರಿ, ತಿಳಿದಿದ್ದೀರಿ. ನಮಗೆ ನಿಮಗೆ ಎಲ್ಲರಿಗೆ ವಿದ್ಯೆಯನ್ನು ದಾನ ಮಾಡಿದವರು ಹೌದು, ವಿದ್ಯಾದಾತ. ಕೆಲವರಿಗೆ ನೇರವಾಗಿ ಪಾಠ ಹೇಳಿದ್ದಾರೆ, ಕೆಲವರಿಗೆ ಪಾಠವನ್ನು ಹೇಳಿಕೊಡುವಂತಹ ಏನು ಅಧ್ಯಾಪಕರು ವಿದ್ವಾಂಸರಿದ್ದಾರೆ ಅವರಿಗೆ ಪಾಠ ಹೇಳಿದ್ದಾರೆ ಸ್ವಾಮಿಗಳು. ನೇರವಾಗಿ ಉಪದೇಶ ಮಾಡಿದ ಗುರುಗಳು ಕೆಲವು ವಿದ್ವಾಂಸರಿಗೆ, ಇನ್ನುಳಿದ ಕೆಲವು ಚಿಕ್ಕ ವಯಸ್ಸಿನ ವಿದ್ಯಾರ್ಥಿಗಳಿಗೆ ಸಂಪ್ರದಾಯ ಪ್ರವರ್ತಕರು, ಗುರುಗಳಿಗೆ ಗುರುಗಳು, ಗುರುಗಳಿಗೆ ಗುರುಗಳ ಗುರುಗಳು, ಹೀಗೆ. ಆದ್ದರಿಂದ ಆ ರೀತಿಯಿಂದಲೂ ವಿದ್ಯೆಯನ್ನು ಕೊಟ್ಟಿದ್ದಾರೆ. ಜಯತೀರ್ಥ ವಿದ್ಯಾಪೀಠದ ಸ್ಥಾಪನೆಯನ್ನು ಮಾಡುವ ಮೂಲಕ, ಗ್ರಂಥಗಳ ಪ್ರಕಾಶನವನ್ನು ಮಾಡುವ ಮೂಲಕ, ಸ್ವಯಂ ಗ್ರಂಥಗಳ ರಚನೆಯನ್ನು ಮಾಡಿ ಆ ರೀತಿಯಾಗಿಯೂ ವಿದ್ಯಾದಾನವನ್ನು ಮಾಡಿದ್ದಾರೆ. ಹೀಗಾಗಿ ವಿದ್ಯಾದಾತ, ಆ ವಿದ್ಯಾದಾತ ಅಂದರೆ ಅನೇಕ ರೀತಿಯಿಂದ ಸ್ವಾಮಿಗಳವರು ವಿದ್ಯಾದಾನ ಮಾಡಿದ್ದುಂಟು. ಉಪದೇಶದಿಂದ, ಗ್ರಂಥಗಳ ರಚನೆಯ ಮೂಲಕ, ಗ್ರಂಥ ಪ್ರಕಾಶನದ ಮೂಲಕ, ವಿದ್ಯಾಪೀಠದ ಸ್ಥಾಪನೆಯನ್ನು ಮಾಡುವ ಮೂಲಕ, ಅನೇಕ ವಿದ್ವಾಂಸರಿಗೆ ಪಾಠ ಹೇಳಿ ಅವರ ಶಿಷ್ಯರು, ಅವರ ಪ್ರಶಿಷ್ಯರು, ಈ ರೀತಿ ಶಿಷ್ಯ ಪ್ರಶಿಷ್ಯರ ಪರಂಪರೆಯನ್ನು ಪ್ರವರ್ತನೆ ಮಾಡುವ ಮೂಲಕ ಅನೇಕ ರೀತಿಯ ವಿದ್ಯಾದಾನವನ್ನು ಗುರುಗಳು ಮಾಡಿದ್ದಾರೆ. ಆದ್ದರಿಂದ ವಿದ್ಯಾದಾತ. ಇನ್ನು ಮಂತ್ರದಾತ, ಮಂತ್ರೋಪದೇಶ ಮಾಡಿದ್ದಾರೆ. ಅನೇಕ ಹಿರಿಯರಿಗಂತೂ ಅವರೇ ಗುರುಗಳು ಮಂತ್ರೋಪದೇಶ ಮಾಡಿದ್ದುಂಟು. ನಮ್ಮ ವೈಯಕ್ತಿಕವಾಗಿ ನಮ್ಮ ಸ್ವರೂಪವನ್ನು ಉದ್ಧಾರ ಮಾಡಿ ಪ್ರಣವ ಮಂತ್ರೋಪದೇಶ ಹಾಗೂ ಇನ್ನಿತರ ಎಲ್ಲ ಮಂತ್ರಗಳ ಉಪದೇಶವನ್ನು ಮಾಡಿ ಪರಮಾನುಗ್ರಹವನ್ನು ಮಾಡಿದ್ದಾರೆ. ಟೀಕಾಕೃತ್ಪಾದರ ಸನ್ನಿಧಾನದಲ್ಲಿ ಹಾಗೂ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಸನ್ನಿಧಾನದಲ್ಲಿ ಮಂತ್ರೋಪದೇಶವನ್ನು ಮಾಡಿ ಪರಮಾನುಗ್ರಹ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಅನೇಕ ಹಿರಿಯರಿಗೆ ಗಾಯತ್ರಿ ಮಂತ್ರ, ಅಷ್ಟಾಕ್ಷರ ಮಂತ್ರ ಹಾಗೂ ಅನೇಕ ಮಂತ್ರಗಳ ಉಪದೇಶವನ್ನು ಮಾಡಿದ್ದಾರೆ. ಇಲ್ಲಿ ನೆರೆದ ವಿದ್ಯಾರ್ಥಿಗಳು ಮಾತ್ರ ಅಲ್ಲದೆ ಅನೇಕರು ಸದ್ಗೃಹಸ್ಥರಿದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ, ಸಾವಿರ ಸಾವಿರ ಸಂಖ್ಯೆಯಲ್ಲಿ ಸಾವಿರಾರು ಹತ್ತಾರು ಸಾವಿರ ಜನರಿಗೆ ಗಾಯತ್ರಿ ಮಂತ್ರದ ಉಪದೇಶ ಮಾಡಿ, ಅಷ್ಟಾಕ್ಷರ ಮಂತ್ರದ ಉಪದೇಶ ಮಾಡಿ, ಕೃಷ್ಣ ಮಂತ್ರದ ಉಪದೇಶ ಮಾಡಿ, ಆ ವಿಷ್ಣು ಭಕ್ತಿಯ ದೀಕ್ಷೆಯನ್ನು ಕೊಟ್ಟು ಅವರೆಲ್ಲರೂ ಕೂಡ ವಿಷ್ಣು ಭಕ್ತರಾಗಿ ಮಂತ್ರ ಜಪವನ್ನು ಮಾಡಿಕೊಂಡೇ ಆಹಾರವನ್ನು ಸ್ವೀಕಾರ ಮಾಡಬೇಕು.
ಅನ್ನುವಂತಹ ಒಂದು ದೃಢವಾದ ದೀಕ್ಷೆಯನ್ನು ಸಹಸ್ರಾರು ಜನರಿಗೆ ನೀಡಿದಂತಹ ಮಹಾನುಭಾವರು ಮಂತ್ರದಾತೃಗಳಾದ ಗುರುಗಳು ಕೂಡ ನಮ್ಮ ಸ್ವಾಮಿಗಳು. ಒಂದೊಂದಿದ್ದರೂ ಪೂಜ್ಯರು ಅಂತ ಹೇಳ್ತಾ ಇದ್ದಾರೆ ಪುರಾಣದಲ್ಲಿ. ಎಲ್ಲ ಗುಣಗಳು ನಮ್ಮ ಗುರುಗಳಲ್ಲಿವೆ. ವಿದ್ಯಾದಾತೃಗಳು ಹೌದು, ಮಂತ್ರದಾತ, ಜ್ಞಾನದಹ. ವಿದ್ಯಾ ಜ್ಞಾನ ಎರಡೂ ಒಂದೇ ಒಂದರ್ಥದೊಳಗೆ, ಆದರೂ ಜ್ಞಾನದಹ ಅಂತ ಪ್ರತ್ಯೇಕವಾಗಿ ಹೇಳ್ತಾರೆ. ಕೇವಲ ಪಾಂಡಿತ್ಯ ಮಾತ್ರ ಕೆಲಸಕ್ಕೆ ಬರುವುದಿಲ್ಲ. ಆ ಭಗವಂತನಲ್ಲಿ ಶ್ರದ್ಧೆಯಿಂದ ಇಲ್ಲಿ ಈ ವಿಷಯವನ್ನು ಹೇಳಿದ್ದಾರೆ ಅಂತ ಕೇವಲ ಅದರ ಬಗ್ಗೆ ತಿಳುವಳಿಕೆಯನ್ನು ಪಡೆದುಕೊಳ್ಳುವುದು, ಪರಿಚಯವನ್ನು ಪಡೆದುಕೊಳ್ಳುವುದು ಮಾತ್ರ ಉಂಟಲ್ಲ, ಅಷ್ಟು ಮಾತ್ರ ಇದು ಮೋಕ್ಷ ಸಾಧನ ಅಲ್ಲ. ಅತ್ಯಂತ ಶ್ರದ್ಧೆಯಿಂದ ಆ ತತ್ವವನ್ನು ದೃಢವಾಗಿ ನಂಬಿ ಅದರ ಬಗ್ಗೆ ನಾವು ಆದರವನ್ನು ಇಟ್ಟುಕೊಳ್ಳುವುದಿದೆಯಲ್ಲ, ಅದು ನಿಜವಾಗಿ ಮೋಕ್ಷ ಸಾಧನವಾದದ್ದು. ಆ ರೀತಿಯ ಜ್ಞಾನವನ್ನು ಕೊಟ್ಟವರು ಗುರುಗಳು. ಸುಮ್ಮನೆ ಕೇವಲ ವಿದ್ಯೆಯನ್ನು ಮಾತ್ರ ನೀಡಿದವರಲ್ಲ, ಆ ವಿದ್ಯೆ ಭಗವಂತನ ದರ್ಶನಕ್ಕೆ ಸಾಧನವಾಗುವ ರೀತಿಯಲ್ಲಿ ಶ್ರದ್ಧಾಭಕ್ತಿಗಳಿಂದ ಕೂಡಿದಂತಹ ಒಂದು ಶ್ರೇಷ್ಠವಾದ ಮುಕ್ತಿಗೆ ಸಾಧನವಾಗುವ ರೀತಿಯಲ್ಲಿ ಆ ಜ್ಞಾನವನ್ನು ನೀಡಿದ್ದಾರೆ. ಹರಿಭಕ್ತಿದಹ, ಕೇವಲ ಜ್ಞಾನ ಮಾತ್ರ ಅಲ್ಲ, ಉತ್ತಮವಾದಂತಹ ವಿಷ್ಣು ಭಕ್ತಿಯನ್ನು ನೀಡಿದವರು. ಇದೀಗ ಆಚಾರ್ಯರು ತಮ್ಮ ಪ್ರವಚನದಲ್ಲಿ ತಿಳಿಸಿದರು, ಮನಸ್ಸಿಗೆ ಮುಟ್ಟುವಂತೆ ಉಪನ್ಯಾಸಗಳನ್ನು ಮಾಡಿ ಜನರಲ್ಲಿ ಭಕ್ತಿಯನ್ನು ಹುಟ್ಟಿಸ್ತಾ ಇದ್ದರು ಅಂತ. ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲಿ ಇರುವಂತಹ ಏನು ಭಕ್ತರಿದ್ದಾರೆ, ಆ ಎಲ್ಲ ಭಕ್ತರಿಗೆ, ಶಿಷ್ಯರಿಗೆ ವಿಷ್ಣು ಭಕ್ತಿಯ ದೀಕ್ಷೆಯನ್ನು ಎಷ್ಟರ ಮಟ್ಟಿಗೆ ಕೊಟ್ಟಿದ್ದಾರೆ ಅಂತ ಅವರಿಂದ ಉಪದೇಶವನ್ನು ಪಡೆದಂತಹ ಸಜ್ಜನರೇ ಹೇಳಬೇಕು. ಅಷ್ಟು ಜನ ಅದಕ್ಕೆ ಸಾಕ್ಷಿಗಳಿದ್ದಾರೆ. ಸಾವಿರಾರು ಜನರಿಗೆ ಅಂತಹ ವಿಷ್ಣು ಭಕ್ತಿಯನ್ನು ನೀಡಿ ಪರಮೋಪಕಾರ ಮಾಡಿದಂತಹ ಹರಿಭಕ್ತಿದಹ. ಪೂಜ್ಯ ವಂದ್ಯಶ್ಚ, ಇಂತಹ ವಿದ್ಯಾ, ಮಂತ್ರ, ಜ್ಞಾನ ಮತ್ತು ಹರಿಭಕ್ತಿಯನ್ನು ಉಪದೇಶ ಮಾಡಿದಂತಹ ಗುರುಗಳು ಯಾರೋ ಅವರು ಪೂಜ್ಯರು ಹೌದು, ವಂದ್ಯರೂ ಹೌದು, ಸೇವ್ಯರೂ ಹೌದು. ಮಾತು ಶತಗುಣೋ ಗುರುಹು, ತಾಯಿಗಿಂತಲೂ ನೂರು ಪಟ್ಟು ಹೆಚ್ಚು ಪೂಜ್ಯರಾದವರು ಇಂತಹ ಜ್ಞಾನಿಗಳು ಗುರುಗಳು ಅಂತ ಆ ಎಲ್ಲ ಶ್ರೇಷ್ಠವಾದ ಗುಣಗಳನ್ನು ನಮ್ಮ ಗುರುಗಳಲ್ಲಿ ಚಿಂತನವನ್ನು ಮಾಡಿ ಅಷ್ಟು ಭಕ್ತಿಯನ್ನು, ಶ್ರದ್ಧೆಯನ್ನು ನಾವು ಮಾಡಬೇಕು.
ಗುರುಗಳಿಗೆ ಗುರು ಅಂತ ಕರೆಯೋದೇ ಅವರು ನಮಗೆ ಮಂತ್ರೋಪದೇಶ ಮಾಡಿದ್ದಕ್ಕೆ. ಉದ್ಗಿರಣ ಅಂದರೆ ಉಚ್ಚಾರಣ, ಮಂತ್ರದ ಉದ್ಗಿರಣವನ್ನು ಗಿರಣ ಮಾಡ್ತಾರೆ, ಅದಕ್ಕಾಗಿ ಅವರಿಗೆ ಗುರು ಅಂತ ಕರೆಯೋದು. ಬ್ರಹ್ಮವೈವರ್ತ ಪುರಾಣ ಹೇಳ್ತದೆ, ಮಂತ್ರಾದ್ಯುದ್ಗಿರಣೇನೈವ ಗುರುರುತ್ಯುಚ್ಯತೆ ಬುಧೈಹಿ. ಮಂತ್ರದ ಉದ್ಗಿರಣ ಮಾಡ್ತಾರೆ, ಉಪದೇಶ ಮಾಡ್ತಾರೆ, ಉಚ್ಚಾರ ಮಾಡ್ತಾರೆ, ಅದಕ್ಕಾಗಿ ಅವರನ್ನು ಗುರು ಅಂತ ಕರೆಯೋದು. ಸ್ವಯಂ ವೇದವ್ಯಾಸದೇವರು ಗುರು ಶಬ್ದದ ನಿರ್ವಚನವನ್ನು ತಿಳಿಸ್ತಾ ಇದ್ದಾರೆ. ಉದ್ಗಿರಣಾತ್ ಗುರು, ಮಂತ್ರೋಪದೇಶ ಮಾಡಿದ್ದಕ್ಕಾಗಿ ಅವರು ಗುರುಗಳು ಅಂತ, ತತ್ವೋಪದೇಶ ಮಾಡಿದ್ದಕ್ಕಾಗಿ ಅವರನ್ನು ಗುರುಗಳು ಎಂಬುದಾಗಿ ಕರೆಯೋದು. ಆ ದೃಷ್ಟಿಯಲ್ಲಿ ನೇರವಾಗಿ ಮಂತ್ರೋಪದೇಶ ಮಾಡಿದವರು, ನಮಗೆ ಮಂತ್ರೋಪದೇಶ ಮಾಡಿದವರಿಗೆ ಮಂತ್ರೋಪದೇಶ ಮಾಡಿದವರು ಅನ್ನುವ ದೃಷ್ಟಿಯಲ್ಲಿ ಎಲ್ಲರೂ ಕೂಡ ಅವರವರ ದೃಷ್ಟಿಯಲ್ಲಿ ಭಗ ಗುರುಗಳಲ್ಲಿ ಈ ಗುರುತ್ವದ ಅನುಸಂಧಾನವನ್ನು ಮಾಡಿ, ನೀವೆಲ್ಲ ಭಕ್ತಿಯಿಂದ ಗುರುಗಳ ಶ್ಲೋಕವನ್ನು ಹೇಳಿ, ಸ್ತುತಿಯನ್ನು ಹೇಳಿ, ಹಾಡನ್ನು ಹೇಳಿ ನಮಸ್ಕಾರ ಮಾಡ್ತೀರಲ್ಲ, ಆ ಸ್ತೋತ್ರ ಮಾಡುವಾಗ ಆ ಗುರುಗಳಲ್ಲಿರುವ ಈ ಗುಣಗಳ ಅನುಸಂಧಾನವನ್ನು ಮಾಡ್ತಾ ಇಂತಹ ದೊಡ್ಡ ಉಪಕಾರವನ್ನು ಮಾಡಿದ್ದಾರೆ ಅಂತ. ಸಮಯ ಬಹಳ ಆಗಿದೆ ಅಂತ ಹೆಚ್ಚು ಹೇಳೋದಿಲ್ಲ. ಆ ವಿಷ್ಣು ಮಂತ್ರದ ಗುರು ಮಂತ್ರದ ಉಪದೇಶವನ್ನು ಮಾಡಿದ್ದಕ್ಕೆ ಎಷ್ಟು ಮಹತ್ವ ಇದೆ ಅಂತ ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ ಪುರಾಣಗಳಲ್ಲಿ. ಅದನ್ನೆಲ್ಲ ಈಗ ಹೇಳಲಿಕ್ಕಾಗೋದಿಲ್ಲ. ಆದರೆ ಎಷ್ಟೋ ಕೋಟಿ ಕೋಟಿ ಜನ್ಮಗಳ ಪುಣ್ಯದಿಂದ ಆ ವಿಷ್ಣು ಎಂಬ ಎರಡು ಅಕ್ಷರ ಕಿವಿಯಲ್ಲಿ ಬೀಳಲಿಕ್ಕೆ ಸಾಧ್ಯ. ಆ ನಾರಾಯಣ ಅಷ್ಟಾಕ್ಷರ ಮಂತ್ರದ ಉಪದೇಶ ಆಗಬೇಕು, ಗಾಯತ್ರಿ ಮಂತ್ರದ ಉಪದೇಶ ಆಗಬೇಕು ಅಂದರೆ ಅತೀ ಸಹಜ ಅಂತ ನಾವು ತಿಳ್ಕೊಂಡಿದ್ದೇವೆ. ಆ ಉಪದೇಶ ಮಾಡೋದು, ಅದು ಕಿವಿಗೆ ಬೀಳೋದು ನೋಡಲಿಕ್ಕೆ ಬಹಳ ಸಹಜ. ಆದರೆ ಅದರ ಹಿಂದೆ ಎಷ್ಟು ಪುಣ್ಯ ಬೇಕು ಅನ್ನುವುದಕ್ಕೆ ಲೆಕ್ಕ ಇಲ್ಲ ಅಂತ ಪುರಾಣ ಹೇಳ್ತದೆ. ಅಂತಹ ಒಂದು ದೊಡ್ಡ ಅನುಗ್ರಹವನ್ನು ಭಕ್ತಿಯಿಂದ ತಾವು ಆ ಭಗವಂತನ ಅನುಸಂಧಾನವನ್ನು ಮನಸ್ಸಿನಲ್ಲಿ ಮಾಡಿ ಈ ಬಾಲಕನಿಗೆ, ಈ ಶಿಷ್ಯನಿಗೆ ಆ ಭಗವಂತನ ಅನುಗ್ರಹವಾಗಬೇಕು ಅಂತ ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿ ಅವರು ಉಪದೇಶ ಮಾಡ್ತಾರಲ್ಲ, ಅದಕ್ಕೆ ಬಹಳ ಬಹಳ ಮಹತ್ವ ಇದೆ. ಅದೇನೋ ಒಂದು ನಿಮಿಷದ ಕೆಲಸ ಅಂತ ಸರ್ವಥಾ ಅಂದುಕೊಳ್ಳಬಾರದು. ಅದಕ್ಕಾಗಿಯೇ ಈ ಮಾತನ್ನು ನಾವು ಹೇಳ್ತಾ ಇರೋದು. ಅಷ್ಟು ಭಕ್ತಿಯಿಂದ ಆ ಗುರುಗಳು ಮಾಡಿದ ಉಪಕಾರವನ್ನು ಸ್ಮರಣೆ ಮಾಡಬೇಕು.